ನಮಸ್ಕಾರ ಸ್ನೇಹಿತರೆ, ಅಮೆರಿಕ ಏನು F thirty five ಬಗ್ಗೆ ಜಂಬ ಕೊಚ್ಕೊಳ್ತಾ ಇತ್ತು, ಅದನ್ನ ಆಪರೇಷನ್ ಮಾಡಿದೆ ಭಾರತ. ಕೇರಳದ ತಿರುವನಂತಪುರಂ ಏರ್ಪೋರ್ಟ್ ನಲ್ಲಿ ಕಬ್ಜಾ ಮಾಡಿರೋದಷ್ಟೇ ಅಲ್ಲ, ಅದರ ಕಾಕ್ಪಿಟ್ಗೂ ಎಂಟ್ರಿ ಕೊಟ್ಟು ಡಾಟಾ ಕಲೆಕ್ಟ್ ಮಾಡುವ ಪ್ರಯತ್ನ ಸಹ ಭಾರತ ಮಾಡಿದೆ. ಈಗ ಬರ್ತಾ ಇರೋ ಶಾಕಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಕಿಲ್ ಸ್ವಿಚ್ ಉಪಯೋಗ ಮಾಡ್ತಾ ಇದೆ ಅಮೆರಿಕ. ಏನಿದು ಕಿಲ್ ಸ್ವಿಚ್? ಇದರ ಬಳಕೆಯಿಂದ ಏನಾಗತ್ತೆ? ನಿಮ್ಗೆಲ್ಲ ಗೊತ್ತೇ ಇದೆ, ಕಳೆದ ತಿಂಗಳು ಹದಿನಾಲ್ಕನೇ ತಾರೀಕಿಂದ ಕೇರಳದಲ್ಲಿ ಗ್ರೌಂಡ್ ಆಗಿರೋ F thirty five ಆಚೆ ಈಚೆ ಅಲ್ಲಾಡ್ತಾ ಇಲ್ಲ, ಹ್ಯಾಂಗರ್ ಅಲ್ಲೇ ಬಿದ್ದಿದೆ. ಸಾಕಷ್ಟು ಪ್ರಯತ್ನ ಮಾಡ್ತು ಅಮೆರಿಕ, ಹೇಗಾದ್ರೂ ಮಾಡಿ ಕಾರ್ಗೋ ಏರೋಪ್ಲೇನ್ಗೆ ಹಾಕಿಕೊಂಡು ಹೋಗ್ಬೇಕು ಅಂತ. ಆದ್ರೆ ಭಾರತ ಇದಕ್ಕೆ ಒಪ್ಲಿಲ್ಲ. ವಾಪಸ್ ಕೊಡ್ತೇವೆ, ಆದ್ರೆ ನಮ್ಮ ಷರತ್ತು, ಕಂಡೀಷನ್ಸ್ ಅಪ್ಲೈ. ಯಾಕಂದ್ರೆ ಇಲ್ಲಿಂದ ನಿಮ್ಮ ಫೈಟರ್ ಜೆಟ್ ಕದಲುವ ಮೊದಲು ನಮಗೆ ಮಾಹಿತಿ ಕೊಡಬೇಕು. ಅದು ಬಂದಿದ್ಯಾಕೆ, ಏನದರ ಉದ್ದೇಶ, ಭಾರತದ ಏರ್ ಸ್ಪೇಸ್ಗೆ ಎಂಟ್ರಿ ಆದ ನಂತರ ಯಾವೆಲ್ಲ ಮಾಹಿತಿಗಳನ್ನು ಕಲೆ ಹಾಕಲಾಯಿತು, ಈ ಎಲ್ಲ ವಿಚಾರಗಳು ಗೊತ್ತಾದ ಮೇಲೆ ಮಾತ್ರ ನಿಮ್ಮ F thirty five B ವಾಪಸ್ ಹೋಗೋದು. ಇದು ಹಿಂದಿನ ಭಾರತ ಅಲ್ಲ. ಕಣ್ಣಲ್ಲಿ ಕಣ್ಣಿಟ್ಟು ದೊಡ್ಡಣ್ಣನಿಗೆ ಸವಾಲೆಸೆದಿದೆ ಭಾರತ. ಇದಕ್ಕೆ ಅಮೆರಿಕದ ಬಳಿಯಾಗ್ಲಿ ಪೆಂಟಗನ್ ಬಳಿಯಾಗ್ಲಿ ಉತ್ತರನೇ ಇಲ್ಲ. ಪ್ರಪಂಚ ಅಂತೂ ಬಿಟ್ಟಗಣ್ಣು ಬಿಟ್ಟಂತೆ ಬೆರಗಿನಿಂದ ನೋಡ್ತಾ ಇದೆ. ದೊಡ್ಡಣ್ಣನಿಗೆ ಕ್ಯಾರೆ ಅಂತಿಲ್ವಲ್ಲ ಭಾರತ. ಕೆಲವೇ ವರ್ಷಗಳಲ್ಲಿ ಇಷ್ಟೊಂದು ಬದಲಾವಣೆ ಹೇಗಾಯ್ತು ಅಂತ ಆಶ್ಚರ್ಯದಿಂದ ಮೂಗಿನ ಮೇಲೆ ಬೆರಳಿಟ್ಕೊಂಡಿದೆ ಪ್ರಪಂಚ. ಸ್ನೇಹಿತರೆ, ಇದೆಲ್ಲ ಸಾಧ್ಯ ಆಗಿದ್ದು ನೂರೈವತ್ತು ಕೋಟಿ ಭಾರತೀಯರ ಇಚ್ಛಾಶಕ್ತಿಯಿಂದ. ಪೊಲಿಟಿಕಲ್ will ಇದ್ರೆ, ಸ್ಟ್ರಾಂಗ್ ಲೀಡರ್ಶಿಪ್ ಇದ್ರೆ ಏನು ಬೇಕಾದ್ರೂ ಸಾಧಿಸಬಹುದು ಅನ್ನೋದಕ್ಕೆ ಇದೊಂದು ಘಟನೆ ಸಾಕ್ಷಿ. ನೀವೇ ನೋಡಿ, ಈ ಎಲ್ಲ ಬೆಳವಣಿಗೆಗಳು ಪ್ರಧಾನಮಂತ್ರಿ ಮೋದಿಯವರ ಗಮನಕ್ಕೆ ಬರದೆ ಸಾಧ್ಯನಾ? ಅವರು ಓಕೆ ಅನ್ನದೆ ಅಮೆರಿಕದ F thirty five B ಕದಲೋದಕ್ಕೂ ಸಾಧ್ಯ ಇಲ್ಲ. ಅಮೆರಿಕಕ್ಕಂತೂ ಕನ್ಫರ್ಮ್ ಆಗೋಯ್ತು, ಭಾರತ ನಮ್ಮ ಫೈಟರ್ ಜೆಟ್ ನ ವಾಪಸ್ ಕೊಡಲ್ಲ. ಅವರು ಕೂಡ ಒಂದು ನಿರ್ಧಾರಕ್ಕೆ ಬಂದಾಗಿದೆ. ಪೆಂಟಗಾನ್ನೊಂದಿಗೆ ಅಧ್ಯಕ್ಷ ಟ್ರಂಪ್ ಸಹ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ನಡೆಸಾಗಿದೆ, ನಿರ್ಧಾರ ಸಹ ಕೈಗೊಂಡಾಗಿದೆ. ಭಾರತದಲ್ಲಿರ್ತಕ್ಕಂತಹ ಅವರ F thirty five B ನ ಕಿಲ್ ಸ್ವಿಚ್ ಒತ್ತೋದಿಕ್ಕೆ ಅವ್ರೇನ್ ಅನ್ಕೊಂಡಿದ್ರು, ಹೇಗಾದ್ರೂ ಪ್ರಯತ್ನ ಮಾಡಿ ರೆಕ್ಕೆ ಪೊಕ್ಕ ಬಿಚ್ಚಿ ಡಿಸ್ಮ್ಯಾಂಟಲ್ ಮಾಡಿ ಆದ್ರೂ ಕಾರ್ಗೋ ಪ್ಲೇನಿಗೆ ಹಾಕಿಕೊಂಡು ವಾಪಸ್ ತರಬೇಕು ಅಂತ ಪ್ರಯತ್ನ ಮಾಡ್ತು. ಆದ್ರೆ ಭಾರತ ತನಿಖೆ ಮಾಡದೆ ಹೋಗಲ್ಲ ಅಂತ ಹಠ ಹಿಡಿದ ಕಾರಣ ಕಳ್ಳ ಸಿಕ್ಕಿ ಬಿದ್ದ. ಈಗ ಅಮೆರಿಕ ಕೈ ಹಾಕಿರೋ ಪ್ರಯತ್ನ ಭಯಂಕರ. ಡಾಟಾ ಸಿಕ್ಕರೆ ತಾನೇ ಭಾರತ ನಮ್ಮ F thirty five B ನ ಚರಿತ್ರೆ ಜಾಲಾಡೋದಕ್ಕೆ ಸಾಧ್ಯ. ಅದೇ ಸಿಗದಂತೆ ಮಾಡಿಬಿಟ್ರೆ ಅದೆಂಗೆ ಭಾರತೀಯರು F thirty five B ನ ಟೆಕ್ನಾಲಜಿಗೆ ಆಕ್ಸಿಸ್ ತೆಗೆದುಕೊಳ್ತಾರೆ? ಹಾಗಾಗಿ ಕಿಲ್ ಸ್ವಿಚ್ ಒತ್ತೋದಿಕ್ಕೆ ನಿರ್ಧಾರ ಮಾಡಿಯಾಗಿದೆ. ಹಾಗಾದ್ರೆ ಹೇಗೆ ಕೆಲಸ ಮಾಡುತ್ತೆ ಈ ಕಿಲ್ ಸ್ವಿಚ್? ಅದನ್ನ ಕೇಳಿದ್ರೆ ಶಾಕ್ ಆಗಿ ಹೋಗ್ತೀರಾ ನೀವು. ಅಮೆರಿಕಕ್ಕೆ ಈಗ ಉಳಿದಿರ್ತಕ್ಕಂತ ಆಪ್ಷನ್ ಎರಡೇ, ಭಾರತದ ತನಿಖೆ ಮಾಡೋದಕ್ಕೆ ಸಹಕಾರ ಕೊಡ್ಬೇಕು, ಇಲ್ಲ ತನ್ನದೇ ಫೈಟರ್ ಜೆಟ್ ನ ಡಿಸೇಬಲ್ ಮಾಡಿ ಡಸ್ಟ್ ಬಿನ್ಗೆ ಹಾಕಬೇಕು. ಇದೊಂದೇ ಅವಕಾಶ ಇರೋದು ಅಮೆರಿಕಕ್ಕೆ. ಹತ್ತತ್ರ ನೂರು ಮಿಲಿಯನ್ ಡಾಲರ್ ಲಾಸು.
ಸ್ನೇಹಿತರೆ, ಈ ಕಿಲ್ ಸ್ವಿಚ್ ಅನ್ನೋದು ಒಂದು ಸಾಫ್ಟ್ವೇರ್. ಅಮೆರಿಕ ಅದರಲ್ಲೂ ತನ್ನ advanced fighter jet F thirty five ಯುದ್ಧ ವಿಮಾನಗಳಲ್ಲಿ ಬಳಸಿದೆ. ಆದ್ರೆ ಇದನ್ನು ಅವರು ಬಹಿರಂಗವಾಗಿ ಒಪ್ಕೊಳ್ಳೋದಿಲ್ಲ. ನಾವು ಅಂತ ಯಾವುದೇ ಸಾಫ್ಟ್ವೇರ್ ಅನ್ನ ನಮ್ಮ ಫೈಟರ್ ಜೆಟ್ಗೆ ಹಾಕಿಲ್ಲ. ಹೀಗೆ ಅಲ್ಲಗಳಿತಾನೆ ತನ್ನ ಮಿತ್ರ ದೇಶಗಳಿಗೆ ಕಿಲ್ ಸ್ವಿಚ್ ಹಾಕಿದ ಫೈಟರ್ ಜೆಟ್ ಗಳನ್ನು ಕೊಡ್ತಾ ದೋಖಾ ಮಾಡ್ತಾ ಇದೆ. ಮಿತ್ರರಿಗೆ ದೋಖಾ ಮಾಡೋ ಅಮೆರಿಕ ಒಂದು ವೇಳೆ ಭಾರತ ನೂರಾರು ಸಂಖ್ಯೆಯಲ್ಲಿ ಎಫ್ ತರ್ಟಿ ಫೈವ್ ಯುದ್ಧ ವಿಮಾನ ಪರ್ಚೇಸ್ ಮಾಡಿದಾಗ ಕಿಲ್ ಸ್ವಿಚ್ ಸಾಫ್ಟ್ವೇರ್ ಬಳಸಿ ಆ ಫೈಟರ್ ಜೆಟ್ ನ ಆಪರೇಷನ್ ನ ಲಿಮಿಟ್ ಮಾಡ್ಬಿಟ್ರೆ ನಾವು ಅದನ್ನ ಪರ್ಚೇಸ್ ಮಾಡೋದು ಆದ್ರೂ ಯಾವ ಪುರುಷಾರ್ಥಕ್ಕೆ? ಇದು ನೋಡಿ ಅಮೆರಿಕದ ಕರಾಳ ಮುಖ. ಒಂದು ವೇಳೆ ಅಮೆರಿಕ ಈ ಕಿಲ್ ಸ್ವಿಚ್ ಸಾಫ್ಟ್ವೇರ್ ನ ಬಳಸಿದ್ದೆ ಆದ್ರೆ ಆ ಫೈಟರ್ ಜೆಟ್ ನಲ್ಲಿರುವ ಡಾಟಾ ಸಂಪೂರ್ಣವಾಗಿ ಅಳಿಸಿ ಹೋಗುತ್ತೆ. ಎಫ್ ತರ್ಟಿ ಫೈವ್ ಬಿ ನ ಸಿಸ್ಟಮ್ ಸಂಪೂರ್ಣ ಡಿಆಕ್ಟಿವೇಟ್ ಆಗುತ್ತೆ. ಅದರ ಪರ್ಫಾರ್ಮೆನ್ಸ್ ಲಿಮಿಟೆಡ್ ಆಗುತ್ತೆ. ರಿಸ್ಟ್ರಿಕ್ಟ್ ಮಾಡಬಹುದು ಇಂತಿಷ್ಟೇ ಕೆಲಸ ಮಾಡುವ ಸಾಮರ್ಥ್ಯಕ್ಕೆ. ಇವರು ಅವರ ಫೈಟರ್ ಜೆಟ್ ಗಳನ್ನೇನೋ ಬೇರೆ ದೇಶಗಳಿಗೆ ಮಾರ್ಬಿಡ್ತಾರೆ, ಆದ್ರೆ ಆ ಸಾಫ್ಟ್ವೇರ್ ಅಪ್ಡೇಟ್ ಮಾಡುವ ತಂತ್ರಜ್ಞಾನ ಯಾರಿಗೂ ಬಿಟ್ಕೊಡೋದಿಲ್ಲ. ಕೊನೆಗೆ ಅದರ ಸರ್ವಿಸು ಮೇಂಟೆನೆನ್ಸ್ ಗೆ ಅಮೆರಿಕದ ಬಳಿನೇ ಹೋಗ್ಬೇಕಾಗತ್ತೆ. ಯಾಕಂದ್ರೆ ಕಿಲ್ ಸ್ವಿಚ್ ಅಮೆರಿಕದ ಬಳಿ ಇರುತ್ತೆ. ಈಗ ಇಂತಹ ಅಮೆರಿಕದ ಮುಖವಾಡ ಮತ್ತೊಮ್ಮೆ ಕಳಚಿ ಬಿದ್ದಿದೆ. ಮಿತ್ರ ರಾಷ್ಟ್ರಗಳಿಗೆ ಅನುಮಾನ ಬರೋದಕ್ಕೆ ಶುರುವಾಗಿದೆ, ಇದೆಂತ ಫೈಟರ್ ಜೆಟ್ ನ ನಾವು ಪರ್ಚೇಸ್ ಮಾಡಿದ್ವಿ ಅಂತ. ಯಾಕಂದ್ರೆ ಭಾರತ ಏನಾದ್ರೂ ಎಫ್ ತರ್ಟಿ ಫೈವ್ ಬಿ ನ ಡಾಟಾಗೆ ಆಕ್ಸೆಸ್ ಪಡೆದು ರಿವರ್ಸ್ ರೀ ಇಂಜಿನಿಯರಿಂಗ್ ನಂತಹ ಪ್ರಯತ್ನಕ್ಕೆ ಕೈ ಹಾಕಿದ್ರೆ ನಮ್ಮ ಫೈಟರ್ ಜೆಟ್ ನ ಯಾರೇ ಅನ್ನೋರಿರೋದಿಲ್ಲ. ಅದಕ್ಕೂ ಮುಂಚೆ ನಾವೇ ಡಿಸೇಬಲ್ ಮಾಡ್ಬಿಟ್ರೆ ಭಾರತ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆ ಪ್ರಯತ್ನಕ್ಕೆ ಈಗ ಮುಂದಾಗಿರೋದು ಅಮೆರಿಕ. ಒಂದು ವೇಳೆ ಅಮೆರಿಕ ಕಿಲ್ ಸ್ವಿಚ್ ಬಳಸಿದ್ದೇ ಆದ್ರೆ ಎಫ್ ತರ್ಟಿ ಫೈವ್ ಬಿ ನ ಡಾಟಾ ಸಂಪೂರ್ಣ ಕ್ರಾಶ್ ಆಗುತ್ತೆ, ಸಿಸ್ಟಮ್ ಪೂರ್ತಿ ಶಟ್ ಡೌನ್ ಆಗುತ್ತೆ. ಖುದ್ದು ಅಮೆರಿಕಕ್ಕೆ ಮತ್ತೆ ಅದನ್ನ ರಿಕವರಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಫೈಟರ್ ಜೆಟ್ ಅಕ್ಷರಶಃ ಕೇವಲ ಕಬ್ಬಿಣದ ಪೆಟ್ಟಿಗೆಯಾಗಿರುತ್ತೆ. ನೀವೇ ನೋಡಿ, ತಾನು ಬಳಸುವ ಫೈಟರ್ ಜೆಟ್ಗಳಿಗೆ ಅಮೆರಿಕ ಕಿಲ್ ಸ್ವಿಚ್ ಸಾಫ್ಟ್ವೇರ್ ಹಾಕೋದಿಲ್ಲ. ಬೇರೆ ದೇಶಗಳಿಗೆ ಮಾರುವ ತನ್ನ ಫೈಟರ್ ಜೆಟ್ಗಳಿಗೆ ಕಿಲ್ ಸ್ವಿಚ್ ಹಾಕಿ ಮಾರುತ್ತೆ. ಅಂದ್ರೆ ಫೈಟರ್ ಜೆಟ್ ನ ಮಾರಿದ ಮೇಲೂ ಸಹ ಆ ದೇಶಗಳು ನಮ್ಮ ಕಂಟ್ರೋಲ್ ನಲ್ಲೇ ಇರಬೇಕು ಅನ್ನೋದು ದೊಡ್ಡಣ್ಣನ ಲೆಕ್ಕಾಚಾರ. ಅಷ್ಟರ ಮಟ್ಟಿಗೆ ಭಯಭೀತಗೊಂಡಿದೆ ಅಮೆರಿಕ ಭಾರತ ಕಂಡು. ಹಾಗಾಗಿ ನಾನು ಹೇಳಿದ್ದು ಹಿಂದಿನ ಭಾರತನೇ ಬೇರೆ, ಈಗಿನ ಭಾರತನೇ ಬೇರೆ. ನಿಮಗೆ ಕಂಪ್ಯಾರಿಸನ್ ವಿತ್ ಎಕ್ಸಾಂಪಲ್ ಹೇಳ್ತೀನಿ. ಭಾರತಕ್ಕೆ ಸ್ವತಂತ್ರ ಬಂದ ನಂತರ ಜಾನ್ ಎಫ್ ಕೆನಡಿ ಅವರು ವಿಶ್ವಸಂಸ್ಥೆನಲ್ಲಿ ಪರ್ಮನೆಂಟ್ ಮೆಂಬರ್ ಆಗಿ ಅಂತ ಆಫರ್ ಕೊಡ್ತಾರೆ. ಆದ್ರೆ ಪುಣ್ಯಾತ್ಮ ನೆಹರು ನಮಗೆ ಅದರ ಅವಶ್ಯಕತೆ ಇಲ್ಲ, ಚೀನಾಕ್ಕೆ ಕೊಡಿ ಅಂತ ಚೀನಾಗೆ ಕೊಡಿಸ್ತಾರೆ. ನಮಗೆ ಬಂದ ಆಫರ್ನ ಚಿನ್ನದ ತಟ್ಟೆನಲ್ಲಿಟ್ಟು ಚೀನಾಕ್ಕೆ ಕೊಡ್ತಾರೆ. ನೈನ್ಟೀನ್ ಸಿಕ್ಸ್ಟಿ ಟೂ ಚೀನಾ ಮತ್ತು ಭಾರತ ಯುದ್ಧ ಆಯ್ತು. ಆಗ ಇದೇ ನೆಹರೂರವರು ಹಿಂದಿ ಚೀನಿ ಬಾಯಿ ಬಾಯಿ ಅಂದ್ರು. ಬಾಯಿಚಾರ ಮಾಡೋದಕ್ಕೆ ಮುಂದಾಗಿದ್ರಿಂದ ಚೈನಾ ನಮಗೆ ದೋಖಾ ಮಾಡ್ತು, ನಮಗೆ ಸೇನೆಯ ಅವಶ್ಯಕತೆ ಇಲ್ಲ, ನಾವು ಶಾಂತಿ ಪ್ರಿಯರು ಅಂತ ಹೇಳ್ತಾ ಇದ್ರು. ಅದು ನೋಡಿ ಹಿಂದಿನ ಭಾರತ. ಚೈನಾ ಇಲ್ಲಿ ನಮ್ಮ ಮೇಲೆ ಮುನಿಸಿಕೊಂಡು ಬಿಡುತ್ತೋ ಅಂತ ಬಾರ್ಡರ್ ಏರಿಯಾದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ರೋಡು ನಿರ್ಮಾಣನೇ ಮಾಡಿರ್ಲಿಲ್ಲ. ಅದು ನೋಡಿ ಹಿಂದಿನ ಭಾರತ. ಕಾಂಗ್ರೆಸ್ನ ಅಂದಿನ ರಕ್ಷಣಾ ಸಚಿವ ಎ ಕೆ ಆಂಟನಿ ಅವರೇ ಲೋಕಸಭೆಯಲ್ಲಿ ನಿಂತು ಹೇಳಿದ್ರು, ಬಾರ್ಡರ್ ರೋಡ್ ನ ಡೆವಲಪ್ ಮಾಡೋದ್ರಿಂದ ಚೈನಾ ಅಗ್ರೆಸಿವ್ ಆಗ್ಬಿಡುತ್ತೆ, ಅದು ನೋಡಿ ಹಿಂದಿನ ಭಾರತ. ಅರುಣಾಚಲ ಪ್ರದೇಶದಲ್ಲಿ ಡಿಸ್ಪ್ಯೂಟ್ ಆದಾಗ ಇಂದಿರಾ ಗಾಂಧಿ ಅವರು ಸೇನೆಗೆ ಆರ್ಡರ್ ಮಾಡ್ತಾರೆ, ನೀವು ಚೀನಾ ಸೇನೆಯ ವಿರುದ್ಧ ಬುಲೆಟ್ ಆರ್ಸಂಗಿಲ್ಲ ಅಂತ. ಅದು ನೋಡಿ ಹಿಂದಿನ ಭಾರತ. ಎರಡ್ ಸಾವಿರದ ಎಂಟರಲ್ಲಿ ರಾಹುಲ್ ಗಾಂಧಿ ಅವರು ಚೀನಾದ ಜೊತೆ ಎಂಒಯುಗೆ ಸೈನ್ ಮಾಡ್ತಾರೆ. ಇದುವರೆಗೂ ಅದರಲ್ಲಿ ಏನಿತ್ತು ಅನ್ನೋದೇ ಗೊತ್ತಾಗಿಲ್ಲ. ಹಂಗಿತ್ತು ನೋಡಿ ಹಿಂದಿನ ಭಾರತ. ಕಾಂಗ್ರೆಸ್ನ ಹಿಂದಿನ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪಾಕಿಸ್ತಾನ ಸಹ ಭಯೋತ್ಪಾದನೆಯನ್ನು ಅನುಭವಿಸ್ತಾ ಇದೆ ಅನ್ನುವ ಅರ್ಥದ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಹಂಗಿತ್ತು ನೋಡಿ ಹಿಂದಿನ ಭಾರತ. ಅದೇ ಹತ್ತು ವರ್ಷಗಳ ಹಿಂದಿನಿಂದ ಎರಡ್ ಸಾವಿರದ ಹದಿನಾಲ್ಕರ ನಂತರ ಬೇರೆ ದೇಶಗಳೊಂದಿಗೆ ಭಾರತ ಡೀಲ್ ಮಾಡುವ ರೀತಿ ಹಿಂದಿನ ಸರ್ಕಾರಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ನೂರ ಎಂಬತ್ತು ಡಿಗ್ರಿ ತಿರುಗಿ ನಿಂತಿದೆ ಭಾರತ. ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡುತ್ತೆ. ಭಾರತೀಯ ಸೈನಿಕರಿಗೆ ಆಗ bullet proof helmet, bullet proof ಜಾಕೆಟೇ ಸಿಗ್ತಾ ಇರ್ಲಿಲ್ಲ. ಈಗ ಎಲ್ಲವೂ ಸಿಕ್ಕಿದೆ. ಇದು ನೋಡಿ ಇಂದಿನ ಈಗಿನ ಭಾರತ. ಮೊದಲೆಲ್ಲ ಏನಾಗ್ತಾ ಇತ್ತು, ಕಾಮನ್ವೆಲ್ತ್ ಹಗರಣ, ಅಗಸ್ಟಾ ವೆಸ್ಟ್ಲ್ಯಾಂಡ್ ಹಗರಣ, ಟೂ ಜಿ ತ್ರೀ ಜಿ, ಅವರೇ ಇಲ್ಲಿವರೆಗೂ ಇದ್ದಿದ್ರೆ ಫೋರ್ ಜಿ ಫೈವ್ ಜಿನೂ ಮಾಡ್ಬಿಡ್ತಾ ಇದ್ರು. ಬೆಳಗಾದ್ರೆ ಬರೀ ಪೇಪರ್ ಅಲ್ಲಿ ಹಗರಣ ಹಗರಣ. ಈಗ ಶಸ್ತ್ರಾಸ್ತ್ರದಲ್ಲಿ ಆತ್ಮನಿರ್ಭರತೆ ಸಾಧಿಸಿದೆ ಭಾರತ. ಬ್ರಹ್ಮೋಸ್ ನಂತಹ ಸೂಪರ್ ಸಾನಿಕ್ ಮಿಸೈಲ್ ಗಳನ್ನ ಮಾಡಿದೆ. ಆಕಾಶ್ ನಂತಹ indigenous air defence system develop ಮಾಡಿದೆ. ಪಾಕಿಸ್ತಾನದ ವಿರುದ್ಧ ಭಾರತಕ್ಕೆ ರಕ್ಷಣೆ ಕೊಟ್ಟಿದ್ದು ಇದೇ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್. ಮೂರು ಮೂರು ಬಾರಿ ಭಾರತ ಪಾಕಿಸ್ತಾನದ ಒಳಗೆ ನುಗ್ಗಿ ಬಾರಿಸಿದೆ. ಡೋಕ್ಲಾಮಲ್ಲಿ ಕಾಲು ಕೆರೆದುಕೊಂಡು ಬಂದಿದ್ದ ಚೈನಾಗೆ ಹೊಟ್ಟಿ ನೋಡಿಕೊಳ್ಳುವಂತೆ ಉತ್ತರ ಕೊಟ್ಟಿದ್ರು ನಮ್ಮ ಸೈನಿಕರು. ಇದು ನೋಡಿ ಈಗಿನ ಭಾರತ. ಮೇಕ್ ಇನ್ ಇಂಡಿಯಾ ಬಗ್ಗೆ ಇದೇ ರಾಹುಲ್ ಗಾಂಧಿ ಅವರು ಎಷ್ಟೆಲ್ಲ ಮಜಾಕ್ ಮಾಡಿದ್ರು. ಆಪರೇಷನ್ ಸಿಂಧೂರ ಮತ್ತು ಭಾರತ ಮತ್ತು ಪಾಕಿಸ್ತಾನ ಯುದ್ಧದಲ್ಲಿ ಭಾರತಕ್ಕೆ ಮೇಲುಗೈ ಒದಗಿಸಿದ್ದು ಅದೇ ಮೇಕ್ ಇನ್ ಇಂಡಿಯಾ ಅಂಡರ್ ಅಲ್ಲಿ ತಯಾರಾದ ಶಸ್ತ್ರಾಸ್ತ್ರಗಳು, ಆತ್ಮನಿರ್ಭರ ಭಾರತದ ಅಂಡರ್ನಲ್ಲಿ ಮಾಡಿದ ಶಸ್ತ್ರಾಸ್ತ್ರಗಳು. ಇದು ನೋಡಿ ಈಗಿನ ಭಾರತ. ಅಂದ್ರೆ ನೇಷನ್ ಫಸ್ಟ್, ಇಚ್ಛಾಶಕ್ತಿ ಹೊಂದಿರುವ ಲೀಡರ್ಶಿಪ್ ಇದ್ರೆ ಏನ್ ಬೇಕಾದ್ರೂ ಮಾಡಬಹುದು ಅನ್ನೋದಕ್ಕೆ ಈಗಿನ ಭಾರತನೇ ಸಾಕ್ಷಿ. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.